ಹೋಗಿ ಮಜಾ ಪ್ರಭುತ್ವ ಆಯ್ತು ಈಗಿನ ಸರ್ಕಾರ. ಆಹಾ, ಈಗಿನ ಸರ್ಕಾರ. ಉಳಕ ಬದಲಿ ಕೈಯಾಗಿ ಕುಂತದು ಬಿಜೆಪಿ ಸರ್ಕಾರ. ಉಳಕ ಬದಲಿ ಕೈಯಾಗಿ ಕುಂತದು ಕಾಂಗ್ರೆಸ್ ಸರ್ಕಾರ. ಪ್ರಜಾಪ್ರಭುತ್ವ ಹೋಗಿ ಪ್ರಭುತ್ವ ಆಯ್ತು ಈಗಿನ ಸರ್ಕಾರ.
ಪ್ರಭುತ್ವ
ಆಹಾ, ಈಗಿನ ಸರ್ಕಾರ.
ಈಗಿನ ಸರ್ಕಾರ
ಉಳಕ ಬದಲಿ ಕೈಯಾಗಿ ಕುಂತದು ಬಿಜೆಪಿ ಸರ್ಕಾರ. ಉಳಕ ಬದಲಿ ಕೈಯಾಗಿ ಕುಂತದು ಕಾಂಗ್ರೆಸ್.
ಉಳುಕ ಕೈಯಾಗಿ ಹೋತದೋ ಸರ್ಕಾರ.
ಸರ್ವಾಧಿಕಾರ ಇತ್ತ ನೋಡಪ್ಪ ಹಿಂದಿನ ಕಾಲದಾಗ. ಆಹಾ, ಹಿಂದಿನ ಕಾಲದಾಗ ರಾಜ್ಯ ಹೇಳಿದಂಗ ಕೇಳುವುದಿತ್ತು ಎಲ್ಲರೂ ಆವಾಗೋ.
ಹಿಂದಿನ ಸರ್ಕಾರ. ಎಲ್ಲ
ರಾಜ್ಯ ಹೇಳಿದಂಗ ಕೇಳುವುದಿತ್ತು ಎಲ್ಲರೂ ಆವಾಗೋ. ಕೂಡಂದ್ರ ಕೂಡ್ಬೇಕು, ಏಳಂದ್ರ ಏಳ್ಬೇಕು ಅವರು ಆಳುವಾಗೋ. ಹಿಟ್ಲರನೆಂಬಾವ ದೊಡ್ಡ ಸರ್ವಾಧಿಕಾರಿ ಹಿಂದಿನ ಕಾಲದಾಗೋ. ಪ್ರಜಾಪ್ರಭುತ್ವ ಹೋಗಿ ಮಜಾ ಪ್ರಭುತ್ವ ಆಯ್ತು ಈಗಿನ ಸರ್ಕಾರ.
ಕಾರೋ ಈಗಿನ ಸರ್ಕಾರ
ಆಹಾ, ಈಗಿನ ಸರ್ಕಾರ. ಅದು ಈಗಿನ ಹಾ ಹೌದು.
ಸರ್ಕಾರ
ಉಳ್ಕ ಬದನಿ ಕೈಯಾಗಿ ಕುಂತ
ಕೈ ಆಗಿ ಹೋಯಿತು ಈಗಿನ ಸರ್ಕಾರ.
ಗುಲಾಮ್ಗಿರಿ ತಟ್ಟೆಂದು ಕಟ್ಟಿಗೆ ಕೊಡಲಿ ಜನ ಹಿಡ್ದಾರ ಕೈಯಾಗ. ಹೌದಪ್ಪ. ಹಿಡ್ದಾರ ಕೈ. ಚಾಂದ್ ಬೀಬಿ ಝಾನ್ಸಿ ರಾಣಿ ಜಿಜಾಬಾಯಿ ಹಿಡ್ದಾರೋ ತಲವಾರ ಕೈಯಾಗೋ. ಚಾಂದ್ ಬೀಬಿ ಝಾನ್ಸಿ ರಾಣಿ ಜಿಜಾಬಾಯಿ ಹಿಡ್ದಾರೋ ತಲವಾರ ಕೈಯಾಗೋ. ಮಂತ್ರದಿದ ಹಣ್ಣು ಬೀಳೋದಿಲ್ಲ ಅಂತ ಹೇಳ್ಯಾರೋ ಗಾಂಧಿಗೋ. ಆಜಾದ ಭಗತ್ ಸಿಂಗ ಸುಭಾಷ್ ಚಂದ್ರರು ಹೇಳ್ಯಾರೋ ಗಾಂಧಿಗೋ. ಆಜಾದ ಭಗತ್ ಸಿಂಗ ಸುಭಾಷ್ ಚಂದ್ರರು ಹೇಳ್ಯಾರೋ ಗಾಂಧಿಗೋ.
ಗಾಂಧಿಗೋ ಪ್ರಭುತ್ವ ಮಜಾ ಪ್ರಭುತ್ವ ಈಗಿನ ಸರ್ಕಾರ.
ಪ್ರಜಾಪ್ರಭುತ್ವ ಹೋಗಿ ಪ್ರಜಾಪ್ರಭುತ್ವ ಆಯ್ತು ಈಗಿನ ಸರ್ಕಾರ. ಆಹಾ, ಈಗಿನ ಸರ್ಕಾರ.
ಈಗಿನ ಸರ್ಕಾರ
ಉಳಕ ಬದನಿ ಕೈಯಾಗಿ ಕುಂತದೋ ಬಿಜೆಪಿ ಸರ್ಕಾರ.
ಕೈ ಆಗಿ ಹೋಯಿತು ಬಿಜೆಪಿ ಸರ್ಕಾರ.
ಉಳಕ ಬದನಿ ಕೈಯ
ಉಳಕ ಬದ್ನಿಕಾಯಿ ಆಗಿ ಹೋಯಿತು ಕಾಂಗ್ರೆಸ್ ಸರ್ಕಾರ.
ಇಷ್ಟೆಲ್ಲ ನೋಡಿ ಸ್ವಾತಂತ್ರ್ಯ ಕೊಟ್ಟಾರ ಬ್ರಿಟಿಷರು ನಮಗೋ. ಆಹಾ, ಬ್ರಿಟಿಷರು ನಮಗೋ.
ಆಹಾ, ಬ್ರಿಟಿಷರು ನಮಗೋ.
ಗಾಂಧಿಯ ಮುಖ್ಯ ಅಧಿಕಾರ ಕೊಟ್ಟಾನ ನೆಹರೂನ ಕೈಯಾಗೋ.
ಗಾಂಧಿ ಮುತ್ಯವನ ಕೊಟ್ಟಾನ ನೇರು ಕೈಯಾಗೋ.
ಗಾಂಧಿಯ ಮುಖ್ಯ ಅಧಿಕಾರ ಕೊಟ್ಟಾನ ನೆಹರೂನ ಕೈಯಾಗೋ. ಬೂಡ್ ತೆಗೆದು ಪಾದ ಇಟ್ಟಂಗ ಆಯ್ತು ಇವರು ಆಳುವಾಗೋ. ಬಂಡವಾಳಶಾಹಿ ಮಜಾ.